ಅಧಿಕಾರದ ಅಜೆಂಡಾವನ್ನು ಮುಂದಿಟ್ಟುಕೊಂಡು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಯಾವ ಯಾವ ಸ್ವರೂಪದಲ್ಲಿ ವಾಗ್ಬಾಣಗಳ ಪ್ರಯೋಗ ಆಗ್ತಾ ಇದೆ, ಹಿಂಗಿದೆ ಆಕ್ರೋಶ. ಒಂದು ಕಡೆ ಜನಾಕ್ರೋಶ, ಮತ್ತೊಂದು ಕಡೆಯಲ್ಲಿ ಗ್ಯಾಸ್ ಸಿಲಿಂಡರ್ಗಳನ್ನು ಮುಂದಿಟ್ಟುಕೊಂಡು ಆಕ್ರೋಶ, ಮತ್ತೊಂದು ಕಡೆಯಲ್ಲಿ ಪೋಸ್ಟರ್ಗಳನ್ನು ಅಂಟಿಸ್ಕೊಂಡು ಆಕ್ರೋಶ. ತೋರಿಸ್ತೀನಿ.
ಬಿಜೆಪಿಯವರಿಂದ ಕಾಂಗ್ರೆಸ್ ವಿರುದ್ಧ ಜನಾಕ್ರೋಶ ಪ್ರತಿಭಟನಾ ಯಾತ್ರೆ, ಕಾಂಗ್ರೆಸ್ನವರಿಂದ ಬಿಜೆಪಿ ವಿರುದ್ಧ ಸಿಲಿಂಡರ್ಗಳನ್ನು ಮುಂದಿಟ್ಟು ಪ್ರತಿಭಟನೆ, ಜೆಡಿಎಸ್ನವರಿಂದ ಕಾಂಗ್ರೆಸ್ನವರ ಪೋಸ್ಟರ್ಗಳನ್ನು ಗೋಡೆಗಳಿಗೆ ಅಂಟಿಸಿ ಪ್ರತಿಭಟನೆ. ಒಟ್ನಲ್ಲಿ ರಾಜ್ಯದಲ್ಲಿರುವ ಮೂರು ಪ್ರಮುಖ ರಾಜಕೀಯ ಪಕ್ಷಗಳು ಪ್ರತಿಭಟನಾ ಪರ್ವ ನಡೆಸುತ್ತಿವೆ. ಮಂಗಳವಾರ ಮಂಡ್ಯದಲ್ಲಿ ಶುರುವಾಗಿದ್ದ ಬಿಜೆಪಿಯ ಜನಾಕ್ರೋಶ ಯಾತ್ರೆ ಇವತ್ತು ಮಡಿಕೇರಿಯಲ್ಲಿ ಸಮಾವೇಶ ನಡೆಸಿ ನಂತರ ಮಂಗಳೂರು ತಲುಪಿದೆ. ಮತ್ತೊಂದೆಡೆ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ರಾಜ್ಯವ್ಯಾಪಿ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದೆ. ಈ ಎಲ್ಲದರ ಮಧ್ಯೆಯೇ ಜೆಡಿಎಸ್ ಕೂಡ ಸರ್ಕಾರದ ವಿರುದ್ಧ ಪೋಸ್ಟರ್ ಅಭಿಯಾನ ಶುರು ಮಾಡಿದೆ. ರಾಜ್ಯ ಸರ್ಕಾರದ ವಿರುದ್ಧ ಜನಾಕ್ರೋಶ ಹೋರಾಟ ಮಾಡುತ್ತಿರುವ ಬಿಜೆಪಿಯ ಯಾತ್ರೆ ಮಡಿಕೇರಿಯಲ್ಲಿ ನಡೆಯಿತು. ದಿನೇ ದಿನೇ ಬೆಲೆ ಏರಿಕೆ ಮಾಡಿರುವ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಆಕ್ರೋಶ ಹೊರಹಾಕಿದ್ರು. ನಳಿನ್ ಕುಮಾರ್ ಕಟೀಲ್, ಆರ್ ಅಶೋಕ್, ಬಿ ಶ್ರೀರಾಮುಲು ನೇತೃತ್ವದಲ್ಲಿ ಬಿಜೆಪಿ ನಾಯಕರ ಹೋರಾಟ ನಡೆಯಿತು. ಹೊರಟಿದ್ದು ಬೆಲೆ ಏರಿಕೆ ವಿರುದ್ಧದ ಜನಾಕ್ರೋಶ ಮೂಡಿಸುವ ಯಾತ್ರೆಗಾದರೂ ಕೊಡಗು ತಲುಪುತ್ತಿದ್ದಂತೆ ಬಿಜೆಪಿ ಕಾರ್ಯಕರ್ತ ವಿನಯ್ ಆತ್ಮಹತ್ಯೆ ವಿಚಾರವನ್ನ ಕೇಸರಿ ಕಲಿಗಳು ಮುನ್ನೆಲೆಗೆ ತಂದರು. ಆ ಮೂಲಕ ಸ್ಥಳೀಯ ರಾಜಕೀಯವನ್ನು ಪ್ರಸ್ತಾಪಿಸಿ ಕೊಡಗು ಜಿಲ್ಲೆಯ ಇಬ್ಬರು ಕಾಂಗ್ರೆಸ್ ಶಾಸಕರಿಗೆ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಮಡಿಕೇರಿಯಿಂದ ಸೀದಾ ಮಂಗಳೂರಿಗೆ ಹೊರಟಿತ್ತು ಬಿಜೆಪಿಯ ಜನಾಕ್ರೋಶ ಯಾತ್ರೆ. ಜಾಗ ಬದಲಾದಂತೆ ಆಕ್ರೋಶದ ಅಜೆಂಡಾ ಕೂಡ ಬದಲಾಯಿತು. ಬಿಜೆಪಿ ನಾಯಕರು ಕರಾವಳಿಗೆ ಕಾಲಿಡುತ್ತಲೇ ಬೆಲೆ ಏರಿಕೆಯ ಅಜೆಂಡಾವನ್ನ ಪಕ್ಕಕ್ಕಿಟ್ಟು ಯಥಾಪ್ರಕಾರ ಹಿಂದುತ್ವದ ಅಜೆಂಡಾವನ್ನೇ ಆವಾಹನೆ ಮಾಡಿಕೊಂಡಂತಿತ್ತು. ಕರಾವಳಿ ಜಿಲ್ಲೆಗಳ ಜನರಿಗೆ ಬೆಲೆ ಏರಿಕೆಗಿಂತಲೂ ಹಿಂದುತ್ವದ ವಿಚಾರವೇ ಮುಖ್ಯ ಎನ್ನುವುದು ಕಮಲಕಲಿಗಳ ಮಾತಿನಿಂದಲೇ ಗೋಚರಿಸುತ್ತಿತ್ತು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಸದಾನಂದ ಗೌಡ ಹಾಗೂ ನಳಿನ್ ಕುಮಾರ್ ಕಟೀಲ್ ಸೇರಿದಂತೆ ಕೇಸರಿ ನಾಯಕರ ಬಾಯಲ್ಲಿ ಹಿಂದೂಗಳ ಹತ್ಯೆ ವಿಚಾರ, ಹಿಂದುತ್ವದ್ದೇ ಮಾತಾಗಿತ್ತು.
ನಮ್ಮ ಕಟ್ಟಾಳು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನನ್ನ ಯಾರು ಕೊಂದ್ರೋ ಅವನ ಅಪರಾಧಿ ಜೈಲಿಂದ ಈಚೆ ಕರ್ಕೊಂಡು ಬರ್ತಾ ಇದ್ರೆ ಕೋರ್ಟ್ಗೆ ಒಬ್ಬ ಬಂದು ಮುತ್ತಿಡ್ತಾವನೆ. ಸಿದ್ದರಾಮಯ್ಯನವರೇ, ನೀವು ಮಂಗಳೂರಿಗೆ ಬನ್ನಿ, ನಿಮಗೂ ಮುತ್ತಿಡ್ತಾರೆ. ಯಾಕೆಂದ್ರೆ ಜನಾಕ್ರೋಶ ಇಲ್ಲ ಇಲ್ಲಿ.
ಬನ್ನಿ ನೀವು ಮುತ್ತಿಡ್ತಾರೆ, ಹಿಡಿಸ್ಕೊಂಡು ಹೋಗಿರಂತೆ. ಸಂವಿಧಾನ ವಿರೋಧಿಗಳು ಯಾರು ಅಂತಂತಂದ್ರೆ ಅದು ಕಾಂಗ್ರೆಸ್. dk shivakumar ಹೋದ ವಾರ ಅಷ್ಟೇ ಹೇಳಿದ್ರು, ಮುಸಲ್ಮಾನರಿಗೆ ನಾವು 4% ರಿಸರ್ವೇಶನ್ ಕೊಡಬೇಕು, ಆದ್ರೆ ಕಾನೂನು ಪ್ರಕಾರ ಕೊಡಕ್ಕಾಗಲ್ಲ, ಸಂವಿಧಾನ ಬದಲಾಯಿಸಿ ಆದ್ರೂ ಕೊಡ್ತೀವಿ ಅಂತಂದ್ರು. ನಿಮಗೆ ಮಾನ ಮರ್ಯಾದೆ ಇದೆಯಾ, ರಾಜಕೀಯ ಇದೆಯಾ? ನಮ್ಮ ಮೇಲೆ ಗೂಬೆ ಕೂರಿಸ್ತೀರಿ, ಸಂವಿಧಾನ ಬದಲಿಸ್ತೀವಿ ಅಂತ ನೀವೇ ಹೇಳ್ತೀರಿ. ಇಡೀ ರಾಜ್ಯವ್ಯಾಪಿ ಇವತ್ತು ಹೊರಟಿರ್ತಕ್ಕಂಥ ನಮ್ಮ ಸೈನ್ಯ ಈ ಸರ್ಕಾರವನ್ನ, ಇವರ ಹಟ್ಟಹಾಸವನ್ನ ಮೆಟ್ಟಿ ನಿಲ್ಲುವವರಿಗೆ.
ನಾನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರವಾಸ ಮಾಡಿದಂತ ಟೈಮಲ್ಲಿ ಯಾರ್ದು ಜಾಸ್ತಿ ಆಗುತ್ತಂದ್ರೆಗಿನ ಎಲ್ಲ ಜಿಹಾದಿಗಳೆಲ್ಲರೂ ಕೂಡ ಎದ್ದು ನಿಂತು ಹಿಂದೂಗಳೆಲ್ಲರೂ ಕೂಡ ಮುಗಿಸಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಯಾವತ್ತಾವತ್ತು ಅಧಿಕಾರಕ್ಕೆ ಬರ್ತನೋ ಅವತ್ತೆಲ್ಲ ಕೂಡ ಈ ಷಡ್ಯಂತ್ರ ನಡ್ಕೊಂತ ಬಂದಿದೆ. ಜಿಹಾದಿಗಳು ಬಂದಂತ ಟೈಮಲ್ಲಿ ರಾಕ್ಷಸರ ತರ ವರ್ತನೆಯನ್ನು ಮಾಡಿ ಹಿಂದೂಗಳನ್ನು ಹತ್ಯೆ ಮಾಡುವಂತ ಕೆಲಸ ಮಾಡ್ತಾ ಇದೆ. ಅದಕ್ಕೋಸ್ಕರವಾಗಿ ಇವತ್ತು ಮಡಿಕೇರಿಯಲ್ಲಿ ಮಾತಾಡುವಂತ ಟೈಮಲ್ಲಿ ನಾನು ಹೇಳಿದೆ, ಇವತ್ತು ಯಾರೊಬ್ಬ ಕಾರ್ಯಕರ್ತರು ಕೂಡ ನೀವು ನೋವನ್ನು ಪಟ್ಟು ಯಾರೋ ಒಬ್ಬರು ದೌರ್ಜನ್ಯ ಮಾಡ್ತಾರಂದಳಿ ಯಾವ ರೀತಿಯಲ್ಲಿ ವಿನಯರ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರೋ ಅಲ್ಲಿದ್ದಂತ ಶಾಸಕರು ಪೋಪಣ್ಣವರು ಅವರು ಒತ್ತಡದಿಂದ ಅವರು ಏನು ವಿನಯ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರೋ ಮುಂದಿನ ದಿನಗಳಲ್ಲಿ ಯಾವೊಬ್ಬ ಕಾರ್ಯಕರ್ತರು ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಆತ್ಮಹತ್ಯೆಗಳನ್ನು ಮಾಡ್ಕೋಬಾರ್ದು, ಎದುರಬಾರ್ದು, ಬೆದರಬಾರ್ದು. ನಿಮ್ಮ ಜೊತೆಲಿ ಭಾರತೀಯ ಜನತಾ ಪಾರ್ಟಿ ಇರುತ್ತೆ ಅನ್ನಂತ ಮಾತನ್ನು ಕೂಡ ತಮ್ಮೆಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ.
ನಾವು ಒಂದ್ ಮಾತನ್ನ ಹೇಳ್ತಾನೆ, ಈ ಇವತ್ತೇನು ಸಿದ್ದರಾಮಯ್ಯ ಸರ್ಕಾರ ದರ್ಬಾರ್ ನಡೆಸ್ತಾ ಇದ್ದಾರೆ, ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ಗಳನ್ನು ಹಾಕಿಸ್ತಕ್ಕಂಥದ್ದು, ಹಿಂದೂ ಕಾರ್ಯಕರ್ತರ ಮೇಲೆ ಪೊಲೀಸ್ ದಬ್ಬಾಳಿಕೆ ಮಾಡ್ತಾ ಇದ್ದೀರಿ. ಬಡ್ಡಿ ಚಕ್ರ ಬಡ್ಡಿ ಸಮೇತ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದಮೇಲೆ ಬಡ್ಡಿ ಸಮೇತ ಇವತ್ತು ಸೇಡನ್ನು ತೀರಿಸ್ಕೊಳ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮಾಡ್ತದೆ.
ಹೀಗೆ ಪ್ರವೀಣ್ ನೆಟ್ಟಾರು ಹತ್ಯೆಯಾಗಿದ್ದು ತಮ್ಮ ಸರ್ಕಾರದ ಅವಧಿಯಲ್ಲೇ ಎನ್ನುವುದನ್ನು ಪಕ್ಕಕ್ಕಿಟ್ಟು ಬಿಜೆಪಿ ನಾಯಕರು ವೀರಾವೇಶದಿಂದ ವಾಗ್ಬಾಣಗಳನ್ನು ಪ್ರಯೋಗಿಸಿದ್ರು. ಹೀಗೆ ಬಿಜೆಪಿ ನಾಯಕರು ಜನಾಕ್ರೋಶ ಹೊರಹಾಕುತ್ತಿದ್ದಾಗಲೇ ಜೆಡಿಎಸ್ ಕಾರ್ಯಕರ್ತರು ಬೀದಿಗೆ ಇಳಿದಿದ್ರು. ರಾತ್ರೋರಾತ್ರಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಪೋಸ್ಟರ್ ಅಂಟಿಸಿದ್ರು. ಸಾಕಪ್ಪಾ ಸಾಕು ಕಾಂಗ್ರೆಸ್ ಸರ್ಕಾರ ಎಂಬ ಬರಹಗಳಿಂದ ಕೂಡಿರುವ ಪೋಸ್ಟರ್ ಕ್ಯಾಂಪೇನ್ ಶುರು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ ಸರ್ಕಾರವನ್ನ ಟೀಕಿಸೋ ಆಲ್ಬಮ್ ಮಾಡಿ ಸರ್ಕಾರದ ವಿರುದ್ಧ ಹೊಸ ಬಗೆಯ ಕ್ಯಾಂಪೇನ್ ಆರಂಭಿಸಿದ್ದಾರೆ.
ಸಾಕಪ್ಪ ಸಾಕು ಈ ಸರ್ಕಾರ ಸಾಕು, ಬಿಟ್ಟಿ ಗ್ಯಾರಂಟಿ ಇಲ್ಲಿ ಯಾರಿಗೆ ಬೇಕು? ಸಾಕಪ್ಪ ಸಾಕು ಈ ಸರ್ಕಾರ ಸಾಕು.
ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅಂತಕ್ಕಂಥ ಅಭಿಯಾನ ಇವತ್ತಿನಿಂದ ಪ್ರಾರಂಭ ಮಾಡಿದ್ದೇವೆ. ಸಾಮಾನ್ಯ ಜನಗಳ ಮೇಲೆ ಇವತ್ತೇನು ಬೆಲೆ ಏರಿಕೆ ಮಾಡುವ ಮೂಲಕ ನಾಡಿನ ಜನತೆಗೆ ಇವತ್ತು ಅತ್ಯಂತ ಸಂಕಷ್ಟದ ದಿನಗಳನ್ನ ಎದುರಿಸ್ತಕ್ಕಂಥದ್ದಕ್ಕೆ ಇವತ್ತು ಈ ರಾಜ್ಯ ಸರ್ಕಾರ ನಮ್ಮನ್ನ ದೂಡಿದೆ.
ಬಿಜೆಪಿ ಜೆಡಿಎಸ್ ಪ್ರತಿಭಟನೆ ಮಧ್ಯೆಯೇ ಕಾಂಗ್ರೆಸ್ ಕೂಡ ಬೀದಿಗಿಳಿದಿತ್ತು. ಬಿಜೆಪಿಯವರು ರಾಜ್ಯಾದ್ಯಂತ ಜನಾಕ್ರೋಶ ಯಾತ್ರೆಗೆ ಹೊರಟಿದ್ದರೆ ಕಾಂಗ್ರೆಸ್ನವರು ನೇರವಾಗಿ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ರಾಜ್ಯ ಬಿಜೆಪಿಯ ಕೇಂದ್ರ ಕಚೇರಿ ಬಳಿ ಪ್ರತಿಭಟನೆ ಮಾಡಿದ್ರು. ಗ್ಯಾಸ್, ಪೆಟ್ರೋಲ್, ಡೀಸೆಲ್ ಬೆಲೆ ಏರಿಕೆ ವಿರೋಧಿಸಿ ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ್ರು. ಬೆಂಗಳೂರು ಮಾತ್ರವಲ್ಲದೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೈ ಕಾರ್ಯಕರ್ತರು ಹೋರಾಟಕ್ಕಿಳಿದಿದ್ರು. ತಾವು ರಾಜ್ಯದಲ್ಲಿ ಬೆಲೆ ಏರಿಕೆ ಮಾಡಿರುವುದನ್ನ ಪಕ್ಕಕ್ಕಿಟ್ಟು ಕೇಂದ್ರ ಸರ್ಕಾರ ಪೆಟ್ರೋಲ್, ಡೀಸೆಲ್ ಹಾಗೂ ಅಡುಗೆ ಅನಿಲದ ದರ ಏರಿಕೆ ಮಾಡಿದ್ದನ್ನೇ ಪ್ರಮುಖ ಅಸ್ತ್ರ ಮಾಡಿಕೊಂಡಿದ್ದರು. ರಾಮನಗರ, ಶಿವಮೊಗ್ಗ, ಹುಬ್ಬಳ್ಳಿ, ಕಲಬುರಗಿ ಸೇರಿದಂತೆ ಎಲ್ಲಾ ಕಡೆ ಬಿಜೆಪಿ ವಿರುದ್ಧ ಹೋರಾಟ ನಡೆಸಿ ತಮ್ಮ ಸರ್ಕಾರದ ಬೆಲೆ ಏರಿಕೆಯನ್ನ ಮರೆಮಾಚಿಸುವ ಪ್ರಯತ್ನ ಮಾಡಿದ್ರು. ಈ ಹೋರಾಟ ಪ್ರತಿಭಟನೆಗಳ ನಡುವೆ ಬಿಜೆಪಿ ಜೆಡಿಎಸ್ನ ಪ್ರತ್ಯೇಕ ಹೋರಾಟಗಳು ಸರ್ಕಾರದ ವಿರುದ್ಧ ಅನ್ನೋದಕ್ಕಿಂತಲೂ ಅಸ್ತಿತ್ವಕ್ಕಾಗಿ ನಡೆಯುತ್ತಿದೆಯಾ, ಹೋರಾಟದ ಉದ್ದೇಶವೇ ಬದಲಾಯಿತಾ ಎಂಬ ಅನುಮಾನವೂ ಮೂಡಿದೆ. ಯಾಕಂದ್ರೆ ಒಕ್ಕಲಿಗ ಪ್ರಾಬಲ್ಯ ಜಿಲ್ಲೆಗಳಿಂದಲೇ ಕೇಸರಿ ಪಡೆ ಹೋರಾಟದ ಕಹಳೆ ಮೊಳಗಿಸಿದ್ದು ಟಾರ್ಗೆಟ್ ಹಳೆ ಮೈಸೂರು ಎಂಬ ತನ್ನ ಅಜೆಂಡಾವನ್ನ ಮುನ್ನೆಲೆಗೆ ತಂದಂತಿದೆ. ಇದರ ನಡುವೆ ಜೆಡಿಎಸ್ನಿಂದ ಪ್ರತ್ಯೇಕ ಹೋರಾಟಕ್ಕೆ ಪ್ಲಾನ್ ಆಗಿದ್ದು, ಮೊದಲ ಹಂತದಲ್ಲಿ ಪೋಸ್ಟರ್ ಚಳುವಳಿ ಆರಂಭಿಸಿದ್ದು, ಮುಂದಿನ ಶನಿವಾರ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ನಡೆಸಲಿದೆ. ಇನ್ನು ಬಿಜೆಪಿಗೆ ಸರ್ಕಾರ ಟಾರ್ಗೆಟ್ ಆಗಿದ್ದು, ಮೈತ್ರಿ ಪಕ್ಷ ಜೆಡಿಎಸ್ ಸೈಡ್ಲೈನ್ ಆಗಿದೆ. ಅದಕ್ಕಾಗಿ ತನ್ನ ಅಸ್ತಿತ್ವ ಇರುವ 15 ಜಿಲ್ಲೆಗಳಲ್ಲಿ ಪ್ರತಿಭಟನೆ ಮಾಡಿ ನಾವೂ ಯಾರಿಗೂ ಕಮ್ಮಿ ಇಲ್ಲ ಎಂದು ತೋರಿಸಲು ಜೆಡಿಎಸ್ ಪ್ಲಾನ್ ಮಾಡಿಕೊಂಡಿದೆ. ಇನ್ನು ಜನಾಕ್ರೋಶ ಯಾತ್ರೆಯುದ್ದಕ್ಕೂ ಬಿಜೆಪಿಯನ್ನು ಗೆಲ್ಲಿಸಿ ಅಂತ ಕೇಸರಿ ಟೀಮ್ ಕ್ಯಾಂಪೇನ್ ಮಾಡುತ್ತಿದ್ದರೆ ಪ್ರಾಬಲ್ಯ ಉಳಿಸಿಕೊಳ್ಳುವ ತಂತ್ರ ರೂಪಿಸುವುದರಲ್ಲಿ ಜೆಡಿಎಸ್ ನಿರತವಾಗಿದೆ. ಹೋರಾಟದ ಹೆಸರಿನಲ್ಲಿ ದೋಸ್ತಿ ಸೂತ್ರ ಬದಿಗಿಟ್ಟು ಬಿಜೆಪಿ ಯಾತ್ರೆ ಮಾಡುತ್ತಿರುವುದರ ವಿರುದ್ಧ ಬಿಜೆಪಿ ವರಿಷ್ಠರಿಗೆ ದೂರು ನೀಡಲು ದಳಪತಿಗಳು ನಿರ್ಧರಿಸಿದ್ದಾರೆ. ಒಕ್ಕಲಿಗರ ಕೋಟೆ ಭೇದಿಸಲು ಬಿಜೆಪಿ ಸ್ಕೆಚ್ ಹಾಕಿರುವುದನ್ನು ಕೇಂದ್ರ ಬಿಜೆಪಿ ವರಿಷ್ಠರ ಮೂಲಕ ರಾಜ್ಯ ಬಿಜೆಪಿಗರಿಗೆ ಸಂದೇಶ ರವಾನೆ ಮಾಡಲು ದಳಪತಿಗಳು ಪ್ಲಾನ್ ಮಾಡಿದ್ದಾರೆ. ಮೈತ್ರಿ ಬಗ್ಗೆ ಕೇಳಿದಾಗಲೆಲ್ಲ ಎಲೆಕ್ಷನ್ಗಷ್ಟೇ ಮೈತ್ರಿ ಅಂತಿರೋ ಬಿಜೆಪಿಯಿಂದ ದಳಪತಿ ನಿದ್ದೆಗೆಟ್ಟಿದೆ. ಇದಕ್ಕಾಗಿ ಸಮನ್ವಯ ಸಮಿತಿ ರಚನೆಗೆ ಬೇಡಿಕೆ ಪ್ರಬಲಗೊಂಡಿದೆ.
ಸಮನ್ವಯತೆ ಅಂತಕ್ಕಂಥದ್ದು ಸ್ವಾಭಾವಿಕವಾಗೇ ನಮ್ಮ ಸ್ವಪಕ್ಷದಲ್ಲೂ ಕೂಡ ಒಂದೊಂದ್ಸಲಿ ನಾವು ಯಾರಿಗಾರು ಫೋನ್ ಮಾಡಿ ಕರೀಲಿಲ್ಲ ಅಂತ ಹೇಳಿದಾಗ ಅವರು ಕೂಡ ಎಷ್ಟೋ ಸಲ ಟರ್ನ್ಔಟ್ ಆಗ್ಲಿಕ್ಕಿಲ್ಲ. ಸೊ ಸಮನ್ವಯತೆಯ ಕಾಪಾಡ್ತಕ್ಕಂಥ ದೃಷ್ಟಿಯಲ್ಲಿ ಕಮಿಟಿಗಳಾಗಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಇವೆಲ್ಲವೂ ಕೂಡ ರಾಜ್ಯ ಬಿಜೆಪಿ ಹಾಗೂ ರಾಜ್ಯ JDS ಸಮನ್ವಯತೆಯ ದೃಷ್ಟಿಯಿಂದ ಒಂದು ಕಮಿಟಿಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತಾ.
ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಹತ್ರ ಮಾತಾಡ್ತೀನಿ. ಹೊರಗಡೆ ಹೋರಾಟ ಅವರೇ ಬೇರೆ ಮಾಡ್ತಾ ಇದ್ದಾರೆ. ಇದುವರೆಗೂ ಒಂದು 10 ಹೋರಾಟ ಮಾಡಿದ್ದಾರೆ JDS ಅವರು. ಏನು ನಮ್ಮನ್ನೇನು ಕರೆದಿಲ್ಲ ಅವರು. ಹಾಗೆ ನಾವು ಒಂದು ಹೋರಾಟ ಮಾಡಿದ್ರಿ, ನಾವು ಏನು ಕರೆದಿಲ್ಲ. ಆದರೆ ಒಟ್ಟಾಗಿ ಹೋರಾಟ ಮಾಡಬೇಕು ಅನ್ನೋ ಅಭಿಪ್ರಾಯ ಬರ್ತಾ ಇರೋದ್ರಿಂದ ನಾನು ನಮ್ಮ ಕೇಂದ್ರದ ನಾಯಕರ ಜೊತೆ ಮಾತಾಡಿ ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡಿ ಒಟ್ಟಾಗಿ ಮಾಡಬೇಕು, ಬೇರೆ ಬೇರೆ ಮಾಡಬೇಕು ಅನ್ನೋ ತೀರ್ಮಾನವನ್ನು ಆದಷ್ಟು ಶೀಘ್ರವಾಗಿ ಮಾಡ್ತೀನಿ.
ಹೀಗೆ ಒಂದೆಡೆ ಮೈತ್ರಿ ಮಾಡಿಕೊಂಡ ಮೇಲೆಯೂ ಪ್ರತಿಪಕ್ಷಗಳ ನಡುವೆ ಒಡಕಿನ ಧ್ವನಿ ಇರೋದನ್ನೇ ನೋಡಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ತಮ್ಮನ್ನ ಪ್ರಶ್ನಿಸೋರು ಯಾರೂ ಇಲ್ಲ ಎಂಬಂತೆ ಮಾಡಿದಂತಿದೆ. ಒಂದೆಡೆ ರಾಜ್ಯಾದ್ಯಂತ ಬೆಲೆ ಏರಿಕೆ ವಿರುದ್ಧ ಸಮರ ಶುರುವಾಗಿರುವಾಗಲೇ ರಾಜ್ಯ ಸರ್ಕಾರ ಜನರ ಮೇಲೆ ಇನ್ನಷ್ಟು ಬೆಲೆ ಏರಿಕೆಯ ಬರೆ ಎಳೆಯುತ್ತಿದೆ. ಬೆಂಗಳೂರಿನಲ್ಲಿ ಕಾವೇರಿ ನೀರಿನ ದರ ಏರಿಕೆ ಫಿಕ್ಸ್ ಆಗಿದೆ. ಲೀಟರ್ ನೀರಿಗೆ ಗರಿಷ್ಠ 1 ಪೈಸೆ ದರ ಹೆಚ್ಚಳವಾಗಲಿದೆ. KSRTC ಬುಕ್ಕಿಂಗ್ನಲ್ಲೂ ವೀಕೆಂಡ್ ಬರೆ ಬೀಳುತ್ತಿದೆ. 15% ಪ್ರಯಾಣ ದರ ಏರಿಸಿದ ಕಾರಣಕ್ಕೆ sleeper, AC, non AC, multi axle ಗಾಡಿಗಳು ದುಬಾರಿಯಾಗಲಿವೆ. ಹಾಗೆ ಡೀಸೆಲ್ ಬೆಲೆ ಹೆಚ್ಚಾದ ಕಾರಣಕ್ಕೆ ಅದರ ಹೊರೆಯನ್ನ ಪೋಷಕರ ಮೇಲೆ ಹಾಕಲು ಶಾಲೆಗಳು ನಿರ್ಧರಿಸಿವೆ. ಶಾಲಾ ವ್ಯಾನ್ ಶುಲ್ಕ ಹೆಚ್ಚಳಕ್ಕೆ ನಿರ್ಧರಿಸಿದ್ದು ತಿಂಗಳಿಗೆ 500ರಿಂದ 600 ರೂಪಾಯಿ ಹೊರೆ ಪೋಷಕರ ಮೇಲೆ ಬೀಳಲಿದೆ.
ಏನು ಕೆಳವರ್ಗ ಇದೆ, ಮಧ್ಯಮ ವರ್ಗ ಇದೆ, ಇವರಿಗೆ ಶಾಲಾ ವಾಹನಗಳ ಮಕ್ಕಳಿಗೆ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳುತ್ತೆ. ಇದು ತಿಂಗಳಿಗೆ ಒಂದು ಮಗುಗೆ 300ರಿಂದ 500 ರೂಪಾಯಿ ಹೆಚ್ಚಳವಾಗುವಂಥ ಎಲ್ಲ ಸಾಧ್ಯತೆಗಳು ಇದೆ. ಅದರಿಂದ ಇದು ಇಂಡೈರೆಕ್ಟ್ ಆಗಿ ನಾವು ಪೇರೆಂಟ್ಸ್ ಹತ್ರನೇ ಕಲೆಕ್ಟ್ ಮಾಡಬೇಕಾಗತ್ತೆ. ಶಾಲೆಗಳು ಕಲೆಕ್ಟ್ ಮಾಡ್ತಾ ಇದ್ರೆ ಶಾಲೆಗಳು ಕೂಡ ಪೇರೆಂಟ್ಸ್ ಮೇಲೇನೆ ಹಾಕ್ತಾರೆ.
ಏನೇ ಡೆವಲಪ್ಮೆಂಟ್ ಏನೇ ಆಗಿದ್ರು ಟ್ಯಾಕ್ಸು ಟ್ಯಾಕ್ಸು ಟ್ಯಾಕ್ಸ್ ಅಂತ ಬೆಳೆಸ್ಕೊಂಡು ಎಲ್ಲ ನಮ್ಮ ಜನರ ಮೇಲೆ ಆಗ್ತಾ ಇದ್ದಾರೆ. ಜನರು ತುಂಬಾ ಈಗ ಒಂದು ಊರು ಬಿಟ್ಟು ಹೋಗ್ಬೇಕು ಅಥವಾ ರಾಜ್ಯ ಬಿಟ್ಟು ಹೋಗ್ಬೇಕು ಅಥವಾ ದೇಶ ಬಿಟ್ಟು ಹೋಗ್ಬೇಕು, ಆ ಒಂದು ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಎಲ್ಲ.
ಈಗ ಅಭ್ಯಾಸ ಇದು ನಮ್ಮ ಮೊನ್ನೆ ಮೊನ್ನೆ ಅಭ್ಯಾಸ ಆಗ್ತಾ ಇದೆ. ಯಾವಾಗ ಯಾವ ಈಗ ಬೆಲ್ಗೆ ಆದ್ರೆ ಅಷ್ಟೇ, ಬೆಲ್ಗೆ ಆದ್ರೆ ಏನನ್ನ ಒಂದು ಹೊಸ ನಿಯಮ ತರ್ತಾರೆ ಅಂತ, ಜಾರಿಗೆ ತರ್ತಾರೆ ಅಂತ ಸೆಂಟ್ರಲ್ ಆಗ್ಲಿ ಸ್ಟೇಟ್ ಆಗ್ಲಿ ಇಬ್ರು ಸೇರಿ ಪ್ರಾಣ ಇಡ್ತಾ ಇದ್ದಾರೆ.
ಹೀಗೆ ಡೀಸೆಲ್ ದರ ಏರಿಕೆ ಸರ್ಕಾರ ಮಾಡಿದ್ದರ ಅಡ್ಡ ಪರಿಣಾಮಗಳು ಸಾಮಾನ್ಯ ಜನರ ಮೇಲೆ ಬೀಳೋದಿಕ್ಕೆ ಶುರುವಾಗಿದೆ. ದಿನೇ ದಿನೇ ಅಭಿವೃದ್ಧಿಯ ಹೆಸರಿನಲ್ಲಿ, ಜಾಗತಿಕ ಮಾರುಕಟ್ಟೆಯ ಹೆಸರಿನಲ್ಲಿ, ರೈತರಿಗೆ ಹೆಚ್ಚಿನ ದರ ಕೊಡುವ ಹೆಸರಿನಲ್ಲಿ ಹೀಗೆ ನಾನಾ ಕಾರಣಗಳನ್ನು ಮುಂದಿಟ್ಟು ಸರ್ಕಾರಗಳು ಬೆಲೆ ಏರಿಕೆಯ ಬರೆ ಎಳೆಯುತ್ತಿವೆ. ಹಾಗೆ ಹಾಕಿರುವ ಬೆಲೆ ಏರಿಕೆಯ ಗಾಯ ಮರೆಸಲು ಪ್ರತಿಭಟನೆಯ ಪ್ರಾಸನವನ್ನು ರಾಜಕೀಯ ಪಕ್ಷಗಳೇ ಮಾಡ್ತಿವೆ ಎನ್ನುವುದು ಜನಸಾಮಾನ್ಯರ ಅಸಮಾಧಾನ. Bureau report, News18.
ಹೀಗೆ ಪ್ರತಿಭಟನೆಯ ಪರ್ವ ಬಹಳ ಜೋರಾಗಿ ಸಾಗ್ತಾ ಇದೆ.